ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಅನು ಲೋಕೇಶ್. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸೆಪ್ಟೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡೋದಾದರೆ, ಈ ಒಂದು ಕುಂಭರಾಶಿಯಲ್ಲಿ ಅವರಿಗೆ ಈ ವಿಡಿಯೋದಲ್ಲಿ ನೋಡುವಂಥದ್ದಾದರೆ ಮಿಶ್ರಮವಾದಂತಹ ಫಲಿತಾಂಶ. ಈ ತಿಂಗಳು ವೃತ್ತಿಯಲ್ಲಿ ಸಾ ಸುಧಾರಣವಾಗಿರುವ ಸಾಧಾರಣವಾಗಿರುವಂತಹದ್ದು. ಗ್ರಹಗಳ ಒಂದು ಸ್ಥಾನ ಅನ್ನುವಂಥದ್ದು ಸರಿ ಇಲ್ಲ, ಹಾಗಾಗಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇದೆ. ವ್ಯಾಪಾರಸ್ಥರಿಗೆ ಆರಂಭವು ಪ್ರಯೋಜನಕಾರಿಯಾಗಿರುವುದಿಲ್ಲ. ನಿಮಗೆ ಸರ್ಕಾರಿ ವಲಯದಿಂದ ಹೆಚ್ಚು ಸಹಾಯ ಸಿಗಬಹುದಾದಂಥದ್ದು ಕಂಡು ಬರ್ತಾ ಇದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದರೆ ಸಮೃದ್ಧಿಯ ಕಾಲ ಆಗಿರ್ತದೆ. ಬುದ್ಧಿವಂತಿಕೆಯ ಗ್ರಹ ಗುರುವಿನ ಒಂದು ಶಿಕ್ಷಣಕ್ಕೆ ಆಶೀರ್ವಾದ ಅನ್ನುವಂಥದ್ದಿರೋದ್ರಿಂದಾಗಿ ವಿದೇಶದಲ್ಲಿ ವ್ಯಾ ಅಭ್ಯಾಸ ಮಾಡಬೇಕು ಅನ್ನುವಂಥದ್ದು ಕೂಡ ಅದರಿಂದ ಕೂಡ ನಿಮಗೆ ಅನುಕೂಲ ಅನ್ನುವಂಥದ್ದಿದೆ. ಇನ್ನು ಕುಟುಂಬದಲ್ಲಿ ನೋಡುವಂಥದ್ದಾದರೆ ಕುಟುಂಬದಲ್ಲಿ ಸ್ಥಿರವಾಗಿರುವಂತಹ ಬುಧನ ಒಂದು ಬದಲಾವಣೆ ಖಚಿತ ಖಚಿತವಾಗಿ ನಿಮಗೆ ಸಂತೋಷವನ್ನು ತಂದುಕೊಡ್ತದೆ. ಪ್ರ ಇಂದು ಪ್ರಣಯ ಸಂಬಂಧಗಳನ್ನು ನೋಡುವಂಥದ್ದಾದರೆ ಪ್ರೇಮಿಗಳಿಗೆ ಅನುಕೂಲಕರವಾಗಿದೆ. ಗುರುವಿನ ಉಪಸ್ಥಿತಿಯಿಂದಾಗಿ ನಿಮ್ಮ ಪ್ರೇಮ ಜೀವನದಲ್ಲಿ ಏನಿದು ಗುರುವಿನ ಆಶೀರ್ವಾದದೊಂದಿಗೆ, ದೈವಿಕ ಒಂದು ಆಶೀರ್ವಾದದೊಂದಿಗೆ ನಿಮಗೆ ಎಲ್ಲ ರೀತಿಯಾದಂತಹ ಸಹಾಯಗಳು ಕಂಡು ಬರ್ತದೆ. ಇನ್ನು ವಿವಾಹಿತರಿಗೆ ನೋಡುವಂಥದ್ದಾದರೆ ಸ್ವಲ್ಪ ಅಡಚಣೆಗಳು ಅನ್ನುವಂಥದ್ದಿದೆ, ಆದರೆ ಸಂಬಂಧದಲ್ಲಿ ಸ್ಥಿರತೆ ಅನ್ನುವಂಥದ್ದನ್ನು ಕಾಪಾಡ್ಕೊಳ್ತೀರಿ. ಆರ್ಥಿಕವಾದಂತಹ ಸ್ಥಿತಿ ನೋಡುವಂಥದ್ದಾದರೆ ಮಾಧ್ಯಮಿಕವಾದಂತಹ ಫಲ ಇರುವಂತಹದ್ದು. ಹಾಗಾಗಿ ಜಾಸ್ತಿ ಖರ್ಚು ಮಾಡಲ್ಲ, ಜಾಸ್ತಿ ಉಳಿತಾಯನೂ ಮಾಡಲ್ಲ, ಸಮ ಪ್ರಮಾಣದಲ್ಲಿರ್ತದೆ. ಆರೋಗ್ಯದ ವಿಚಾರ ಬಗ್ಗೆ ನೋಡೋದಾದರೆ ಏರಿಳಿತಗಳಿಂದ ಕೂಡಿರುವಂತಹ ತಿಂಗಳು. ಗ್ರಹ ಸಂಯೋಜನೆಗಳು ಆರೋಗ್ಯಕ್ಕೆ ತೊಂದರೆಯನ್ನು ಉಂಟು ಮಾಡ್ತದೆ. ಮಂಗಳನ ಒಂದು ಸ್ಥಾನ ಅನ್ನೋದು ಅಪಘಾತಕ್ಕೆ ಕಾರಣವಾಗುವಂತಹದ್ದು, ದೈಹಿಕವಾಗಿ ಅಪಾಯವಾಗುವಂತಹ ಗಾಯವಾಗುವಂತಹ ಸಾಧ್ಯತೆ ಇದೆ. ವಾಹನ ಚಲಾವಣೆ ಮಾಡುವಾಗ ಬಹಳ ಜಾಗೃತರಾಗಿರಬೇಕು. ಹಾಗೇನೆ ಯಾರಾದರೂ ಬೇರೆಯವರ ವಾಹನ ತಗೊಂಡು ನೀವು ಚಲನೆ ಮಾಡ್ತಾ ಇದ್ರೆ ಅದಕ್ಕೆ ಡಬಲ್ ನೀವು ಅದಕ್ಕೆ ನೀವು ಸ್ವಲ್ಪ ಎಚ್ಚರಿಕೆಯಿಂದ ನೀವು ಗಾಡಿ ಓಡಿಸ್ಬೇಕಾಗತ್ತೆ. ಇನ್ನು ಆರೋಗ್ಯದ ಬಗ್ಗೆ ಸುರಕ್ಷತೆಯನ್ನು ನೀವು ಗಮನ ಕೊಡಬೇಕಾಗಿರುವಂಥದ್ದಾಗ್ತದೆ. ಪರಿಹಾರ ಶನಿ ಚಾಲೀಸನ್ನ ಪಠಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆ ಅನ್ನುವಂಥದ್ದು ಕುಂಭರಾಶಿಯಲ್ಲಿರುವಂಥವ್ರಿಗೆ ಕಂಡು ಬರ್ತಾ ಇದೆ. ಇನ್ನು ನಿಮಗೆ ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕಾದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.